ಯುಗದ ಪರಮಾಣ ಹೇಳ್ಕೊತ ಬಂದದಾರ.
ಹೌದು.
ಆದ್ರ ಭಂಡಾರ ಈಗ ಗೋಪಾಲ ಹಿಡ್ಕೊಂಡ ಬೆಳಸಾಕತ್ತಿದ್ದಾರೆ ನೀವು ಈಚಕ.
ಹೌದು.
ಕರ್ತಾ ತೀರ್ಥದಾಗ ಭಂಡಾರ ಏನ್ ಮಾಡಿತ್ತ? ಏ ನಿನ್ನ ಕರ್ತಾ ತೀರ್ಥದಾಗ ಭಂಡಾರ ಪಾವಾಡಿ ಏನೇನಾಗೈತೆ ಅದನ್ನ ಹೇಳ್ಬೇಕಂತ ನಮ್ಮಲ್ಲಿ ಇಚ್ಛೆ, ಅವ್ರು ಹೇಳ್ಬೇಕಂತ ಇಚ್ಛೆ ನಮ್ಮಲ್ಲಿ ಆಗೈತಿ.
ನಡ್ರಾಣಿ. ಹೌದು. ಹೌದು.
ಅವ್ರು ಏನ್ ಮಾಡಿದ್ರು? ಅವ್ರು ಅದನ್ನು ಮಳೆಗಿರಾಣ
ಹಾ.
ಕಂಬಳಿ ಬೀಜ ಮಳಿಕಾರ್ದ ಅದು ಈಗ ಗೋಪಾರದಾಗ.
ಹಾ.
ಮತ್ತ ಅವರಾದ್ರೂ ಕರ್ತಾ ತೀರ್ಥದಾಗ ಅವು ಎರಡು ಯುಗದಾಗ ಕಂಬಳಿ ಏನ್ ಮಾಡೈತಿ ಪಾವಾಡ ಅವ್ರೊಂದ್ ಸ್ವಲ್ಪ ಹೇಳ್ಬೇಕಾಗಿ ಏನ ಈ ಕೊತ್ತು ಬಂಡಿ ಕೇಳುವಂಗಾಗೈತಿ ನಮಗೆಲ್ಲ.
ಹೌದು.
ಆದ್ರ ಅಂಧಕಾರದಾಗ ಇತ್ತು ಕಂಬಳಿ, ದುಂಧಕಾರದಾಗ ಇತ್ತು ಕಾಲ ಕತ್ತಲಿ, ನಿರಂಕಾರದಾಗ ನೀರು ನಿರಾಯನ ಕಂಬಳಿ, ನೀಲಾರ್ಗನ ಕಂಬಳಿ, ದೇವ ದೇವರ ಬೆಕ್ಕಿನಾಗುವಾಗ ಹರುವ ಜಗದಾದ ಕಂಬಳಿ, ಹರುವ ಜಗದ ಮೇಲೆ ಶಾಸಕಿ ಹೋದರ ಹಳ್ಳಾದಾಗಿನ ಕಂಬಳಿ, ನಾರಾಯಣ ದೇವರು ನಾ ತಳಮಡಿ ಮಾಡಿ ಮರ್ತಕ ತಂದದ ಕಂಬಳಿ, ಧರ್ಮರಾಜರ ಕಟ್ಟಿ ಮ್ಯಾಲ ಧರ್ಮದ ನ್ಯಾಯ ಮಾಡಿದ ಕಂಬಳಿ, ಹಿಂಗ ಕಂಬಳಿ ಪದಗಳದಾವ.
ಹೌದಾ?
ಆದ್ರ ಇವು ಎರಡೂ ಯುಗದಂದು ನೀವು ಬಂಡಲ್ ಪದಗಳನ್ನು ಚರ್ಚೆ ಮಾಡಿದಿರಿ, ಅವರು ಕಂಬಳಿ ಪದ ಎರಡು ಗೋಪಾಲ್ ಕಡೀದ ಮಾಡಿದಿರಿ. ಅವು ಎರಡು ಯುಗದ ಪಾವಡ ನೀವು ಎರಡು ಮೇಲೆ ಹೇಳ್ತೈತೆ ಕೇಳ್ಕಿಸನ್ನ ವಿನಂತಿಯಿಂದ ಕೇಳ್ಕೊಂಡ ನಿಮಗೆ ಹೇಳ.
ಆಯ್ತು ಆಯ್ತು.
ಅದ ಪರಮಾತ್ಮ ಕೇಳಿರ್ತಕ್ಕಂಥ ಕಂಬಳಿ ಭಂಡಾರದ ಇನ್ನೊಂದ್ ಸ್ವಲ್ಪ ಹಿಂದೆ ಹೋಗ್ರಿ ಅಂತಾರ ಅವ್ರು. ಈಗ ಮುಂದಿಂದ ಬಂದಿದ್ವಿ ನಾವ, ಮತ್ತೆ ವ್ಯಾಪಾರ ಯುಗದಾಗ ಕಂಬಳಿ ತಗೊಂಡ್ ಬಂದಿವಿ, ಅದು ಹಿಂದೆ ಏನೈತಿ ಅಂತಕ್ಕಂಥದ್ದು ನೀವು ಹಿಂದಿಂದ ಆ ತಮಗೆಟ್ಟು ತಿಳಿದದ ಅಂತ ಹೇಳ್ಯಾರ.
ಹೌದು.
ಯಾಕಂತ ಕೇಳಿದ್ರೆ ಉದಕಮಣಿ ಆ ಆ ವಾಯುಮುನಿ ಅಲ್ಲೆಲ್ಲ ಕೈಲಾಸದೊಳಗ ಕಂಬಳಿ ತಯಾರಾತು, ಬ್ರಹ್ಮ ಇದ್ದ ವಿಷ್ಣು ಲಾಲ್ ಯುಗದ ಬ್ರಹ್ಮನ ಇದೆ ಅಂತಕ್ಕಂಥದ್ದನ್ನ ನೀವು ಮೊದಲಿಗೆ ಕಂಬಳಿ ಜರ ಬಂದದ ನಿಮ್ದ. ಇನ್ನು ಭಂಡಾರದ ಒಂದ್ ಸ್ವಲ್ಪ ಹಿಂದೆ ಎಲ್ಲಿ ಉಳಿದೈತಿ ಈಗ ಸಂದದ ಮಲ್ಲಿಕಾರ್ಜುನ್ ಸರ್ ತಮಗೆ ಎಷ್ಟು ಗೊತ್ತದನೋ ಅಷ್ಟನ್ನ ಆ ಭಂಡಾರ ಎಲ್ಲಿ ಹುಟ್ಟುತ್ತೆ, ಅದಕ್ಕಿಂತ ಮೊದಲು ಇತ್ತು ಇಲ್ಲ ಅಂತಕ್ಕಂಥದ್ದು. ಆ ಯಾಕಂದ್ರೆ ಎಲ್ಲಾರು ಕೇಳ್ಯಾರ, ನಿಮಗ್ ಗೊತ್ತಿತ್ತು ಅಂದ್ರೆ ಎಷ್ಟು ಗೊತ್ತದಲ್ಲ, ನಿಮಗೆ ಎಷ್ಟು ಗುರುನಾಥ ಕೊಟ್ಟಾನ ಅಷ್ಟು ನೀವ್ ಏನ್ ಮಾಡ್ಬೇಕಂದ್ರ ಸ್ಪಷ್ಟವಾಗಿ ಬಂದಟ್ಟ ಮಲ್ಲಿಕಾರ್ಜುನ ಮಾಸ್ತರ್ ಅಂತ ಕೇಳಿದ್ರ ಐದಾರು ಏಳೆಂಟು ಮೇಳದೊಳಗೆ ಗುರುಗಳಾಗ್ಯಾರಿ ನೀವು, ಬಹಳ ಜಾನ್ರದರಿ. ಯಾಕಲ್ಲ ನಾವೆಲ್ಲ ನಿಮ್ ಕೈಯಾಗ ಬೆಳೆದವ್ರೆಲ್ಲ ಸಣ್ಣವ್ರೆಲ್ಲ ಸಣ್ಣವ್ರ ನಮಗೆಲ್ಲ ನೀವು ಗೌರವ ಕೊಡ್ತೀರಿ ಗಂಟೆ ಸರ್ ಅಂತ ಹೇಳಿ, ಅದೇನ್ ದೊಡ್ಡದಲ್ಲ.
ಹೌದು.
ಯಾಕಂದ್ರೆ ನಿಮ್ಮಂತವ್ರು ಎಲ್ಲಾರ ಕಡೆ ಆಡಿದಾಗ ನಾನು ಇಲ್ಲಿ ಬಂದಿದ್ದೀನಿ ಅಷ್ಟೇ. ಅದಕ್ಕೆ ಎಲ್ಲಾರು ಸಹಕಾರದ ಎಲ್ಲಾರು ಕೂಡ ಭಂಡಾರದ ಇನ್ನೊಂದ್ ಸ್ವಲ್ಪ ಹಿಂದ ಅಂದ್ರೆ ಮೂರ್ ತವದಲ್ಲಿ ಹುಟ್ಟಿಸಿ ನಾವು ಬಸವಣ್ಣ ಕೋಟ್ನ್ಯಾಗ ಹುಟ್ಟಿತು, ಚಿಟಗುಡ್ದಾಗ ಹುಟ್ಟಿತು, ಅದರ ಪ್ರಥಮದಾಗಿ ಎಲ್ಲಿ ಹುಟ್ಟಿತ್ತು ಅಲ್ಲಿ ಇನ್ನಟ್ಟು ಉಳಿದತ್ತಾರ ಅವ್ರ ಕಸರದ.
ಹೌದು.
ಆ ಈ ಚಾಲ ಹಾಡಿದ ನಂತರ ಐದು ನುಡಿ ಭಂಡಾರ ಬದಲ್ ಮಾತಾಡಿ ಮತ್ತೆ ಈಚೆ ಕಡೆ ಸಂದಿಗೆ ಮತ್ತೆ ಮುಂದ್ಗಡೆ ಅವ್ರ ಮತ್ತೆ ಬೇರೆ ಕಡೆ ಭಂಡಾರ ಆ ಕಾರ್ಯಕ್ರಮ ಅದಾವ ಅನ್ನತಕ್ಕಂಥದ್ದನ್ನು ಕೇಳಿದ್ವಿ ನಾವು. ನಿಮಗೆ ಯಾವುದೇ ತೊಂದರೆ ಆಗದಾಗ ನಮ್ಗೆ ಸರಿಯಾದ ಟೈಮ್ ಬಿಡ್ತಕ್ಕಂಥ ವ್ಯವಸ್ಥೆ, ಯಾಕಂದ್ರೆ ಇವ್ರು ಕಲಾವಿದರು ಸರ್, ಕಲಾವಿದರು ಎಲ್ಲ ಗೊತ್ತಿರ್ತೈತೆ ಅವರಿಗೆ, ಸರಿಯಾಗಿ ನಡೀತದ.
ಹೌದು.
ಈಗ ಯಥಾ ಪ್ರಕಾರವಾಗಿ ಆ ನಮ್ಮ ಪರಮಾತ್ಮ ಪೂಜಾರಿ ಅವರಿಗೆ ಒಂದ್ಸರಿ ಜೋರಾದ ಚಪ್ಪಾಳೆ ತಟ್ಟೋಣ ಸರ್, ಯಾಕಂದ್ರೆ ಬಹಳ ಹಿರಿಯ ಕಲಾವಿದರು ಅನುಭವವನ್ನು ಹಂಚ್ಕೊಂಡಿದ್ದಾರೆ ನಮಗೆ. ಭಂಡಾರದ ಹಾಡ ಯಾಡ್ರಿ ಅವ್ರು ಎಲ್ಲಿತ್ತು ಅಲ್ಲಿತ್ತು ಎಲ್ಲ ಕೇಳಿಲ್ಲ ನಾವೆಲ್ಲ.
ಹೌದು. ಏ
ಅಲ್ಲಿ ಏನಾದ್ರು ಇತ್ತಂದ್ರೆ ನಿಮ್ ತ್ಯಾಕ ದಾಖಲ ಗಿಕ್ಕಲ ಅಥವಾ ನೀವು ನಿಮ್ ಹಿರಿಯರು ಹೇಳಿದ್ರಂದ್ರ ನೀವ್ ಹೇಳ್ರಿ, ನಾ ಬ್ಯಾಡತ್ತಲ್ಲ. ಹಾ, ದಯಮಾಡಿ ಈಗ ಪದ್ಯವನ್ನ ಆ ಮ್ಯಾಳಿನವರು ಪ್ರಾರಂಭಿಸಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ ಸರ್.
ಈಗ ಒಂದೆರಡು ಮಾತು ಹೇಳಿದಕ್ಕಾಗಿ ಈ ಹಳ್ಳಿಕಟ್ಟಿ ದೇವರು ಅಂತವ್ರು ಈ ನಾವು ಹೇಳಿದಕ್ಕಾಗಿ ಇಪ್ಪತ್ತು ರೂಪಾಯಿ ಬಹುಮಾನ ಕೊಟ್ಟಿದ್ದಾರೆ. ಇಪ್ಪತ್ತು ಸಾವಿರ ಒಂದು ತಿಳಿಸೋ ಕರ್ಸು ಅವರಿಗೆ ಕೊತ್ತಂತ ಜನರಿಗೆ ನಮ್ಮ ಹಾಲು ಸಿದ್ಧ, ಬೀರ್ ಸಿದ್ಧ, ಮಾಳಿಗರ, ಕೊಡೋಳಿಟ್ರ, ಅರ್ಕೆರೆ ಸಿದ್ಧ, ಹರನ್ ಸಿದ್ಧ, ಪಂಚತತ್ವ ದೇವಾದಿಗಳ ನೌಕೋಟಿ ಸಿದ್ಧರ ಎಲ್ಲರಿಗೂ ಅಲ್ಲಂಪರು ಜಗದ್ಗುರು ರೇವಣ ಸಿದ್ದೇಶ್ವರನ ಆಶೀರ್ವಾದ ಇರಲಿ ಅಂತ ಹೇಳಿ ಬೇಡಿಕೊಂಡು ನೋಟನ್ನು ಸ್ವೀಕಾರ ಮಾಡ್ತೀವಿ. ದೇವ ದೇವರಿಗೆ, ಸಂಘದವರಿಗೆ, ಸಭಾ ಪಂಡಿತರಿಗೆ, ಗುರು ಹಿರಿಯರಿಗೆ, ತಂಗಿಯರಿಗೆ, ತಮ್ಮರಿಗೆ ತಿಳಿಸೋದೇನಂದ್ರ ಈ ನಮ್ಮ ರಾಯಬಾಗ ತಾಲೂಕು ಬೆಳಗಾವಿ ಜಿಲ್ಲಾದಲ್ಲಿ ಇಬ್ರು ಅಣ್ಣ ತಮ್ಮ ಮಾರುತಿ ಗಂಟೆ ಈ ಸರ್ವ ಅಂದ್ರ ನಮ್ಮ ತಾಲೂಕಿನಲ್ಲಿ ಬೆಳಗಾವದಲ್ಲಿ ಎಲ್ಲಿ ಹೇಳಿಕೆ ಕೇಳಿಕೆ ಇದ್ದು ಅಂದ್ರೆ ಅವ್ರನ್ನ ಕರ್ಕೊಂಡು ಅಗ್ನಿ ಉತ್ತಮ ರೀತಿಯಿಂದ ಹೇಳಿಕೆ ಮಾಡುವಂತವ್ರ. ಒಂದ್ ಹರದೇಶ ನಾಗೇಶ್ ಆಗಲಿ, ಒಂದು ಆದ್ರ ಅಗದಿ ಉತ್ತಮ ರೀತಿಯಿಂದ ಹೇಳಿಕೆ ಹೇಳುವವರು ಅವ್ರನ್ನ ಇಲ್ಲಿ ಅಡ್ಡ ಇಲ್ಲಿ ಈ ಅಡ್ಕಿದ್ರೊಳಗೆ ಅಡ್ಡ ಅಲ್ಲದ ರಾಜಕೀಯ ಒಳಗೆ ಸುದೆ ನಮ್ಮ ಎಂ ಎ ಎಮ್ ಎಲ್ ಎಂ ಪಿಗಳು ಸಹಿತ ಕರೆದವನ ಹೇಳಿಕೆಗೆ ಹೇಳ್ತಾರಂದ್ರ ಅವ್ರ ಬಾಯಿಲೆ ಅಗ್ನಿ ಮುತ್ತುದಿಲ್ಲಂಗ ಚಂದವಾಗಿ ಹೇಳ್ತಾರ ಅಂತ ಹೇಳಿ ಕಿಶಂತ ಅವರಾದ್ರೂ ಈ ನಮ್ಮ ಒಂದ್ ಎರಡು ಮಾತು ಹೇಳ್ಯಾರ ಕೇಳ್ಯಾರ ಅಂತ ಹೇಳಿ ಕಿಶಂತ ಅವ್ರ ಮನಸ್ಸು ಎತ್ತಿ ಅನ್ನೋಂಥ ಅದಕ್ಕಾಗಿ ಅವರು ಒಂದು ನೂರ ಒಂದು ರೂಪಾಯಿ ಕೊಟ್ಟಿದ್ದಾರೆ, ಒಂದು ಲಕ್ಷ ಒಂದು ತಿಳಿಸೋ ಕರ್ಸು ಅವರಿಗೆ ಗೊತ್ತಂತ ಜನರಿಗೆ ನಮ್ಮ ಪಾಂಚಮುಖದ ಪರಮೇಶ್ವರಂದ ಚಿಂಚಲಿ ಮಾಯಕ್ಕ ಬಾದಮ್ಮೆ ಬಣದಮ್ಮ ಸರ್ಸಂಗಿ ಕಾಳಮ್ಮ ಗುಡ್ಡದ ಎಲ್ಲಮ್ಮ ದತ್ತರಿಗೆ ಭಾಗಮ್ಮ ಈ ಅಡ್ಡು ದೇವರ ಆಶೀರ್ವಾದ ಅವ್ರಿಗೆ ಇನ್ನೂ ಇದು ಪಾಠ ಕಾಪಾಡ್ಲ ಅಂತ ಹೇಳಿ ಇಟ್ಕೊಂಡು ನಡ್ಸೋಕರ್ಬೇಕು.
ಹಲೋ ಹಲೋ ಓಕೆ, ಧನ್ಯವಾದಗಳು ಸರ್. ಆ ಇದೀಗ ಇಪ್ಪತ್ತು ರೂಪಾಯಿ ಕೊಟ್ಟಿರ್ತಕ್ಕಂಥ ಸಿದ್ದರಾಮಣ್ಣ ನಿಮಗೂ ಕೂಡ ಹಾರ್ದಿಕವಾಗಿ ದೇವರು ಒಳ್ಳೆ ಆಯುರ್ವೇದಿಕ ಬಹುಭಾಗ್ಯ ಕೊಡ್ಲಿ. ಈಗ ಪದ್ಯವನ್ನು ಪ್ರಾರಂಭ ಮಾಡಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ನಾನು ತೊಗೊಂಬರ್ತಾವ ಭೋಜ.